ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. Hi hello friends, welcome to my channel. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ವಿಶೇಷವಾದ ಮಾಹಿತಿಯನ್ನು ನೀಡುತ್ತೇನೆ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಎಲ್ಲ ರಾಯರ ಭಕ್ತರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಇನ್ನೇನು ಕೆಲವೇ ದಿನದಲ್ಲಿ ಅಂದರೆ ಮುಂದಿನ ತಿಂಗಳು ಮಾರ್ಚ್ 6ನೇ ತಾರೀಕು ನಮ್ಮೆಲ್ಲರ ಆರಾಧ್ಯ ಗುರುಗಳಾದಂತಹ ರಾಘವೇಂದ್ರ ಸ್ವಾಮಿಗಳ ಹುಟ್ಟಿದ ದಿನ. ಅದನ್ನು ರಾಯರ ವದಂತಿ ಅಂತಲೂ ಕರೀತಾರೆ. ಈ ದಿವಸ ಅಂದರೆ ಮಾರ್ಚ್ 6ನೇ ತಾರೀಕು ರಾಘವೇಂದ್ರ ಸ್ವಾಮಿಗಳ ಭಕ್ತರು ಏನು ಮಾಡಿದರೆ ದೇವರಿಗೆ ತೃಪ್ತಿಯಾಗುತ್ತೆ, ಏನು ಮಾಡಿದರೆ ಅವರಿಗೆ ಆನಂದ ಆಗುತ್ತೆ, ಏನು ಮಾಡಿದರೆ ಅವರನ್ನು ಸಂತೋಷಗೊಳಿಸಬಹುದು ಅನ್ನೋದರ ಬಗ್ಗೆ ಮಾಹಿತಿ ಕೊಡುತ್ತೇನೆ. ಇವತ್ತಿನ ದಿನ ಅಂದರೆ ಮಾರ್ಚ್ 6ನೇ ತಾರೀಕು ರಾಘವೇಂದ್ರ ಸ್ವಾಮಿಗಳ ಸಂತೃಪ್ತಿಪಡಿಸೋಕೆ ನಿಮಗೆ ಎರಡೇ ಎರಡು ದಾರಿಗಳಿವೆ. ಎಲ್ಲರೂ ಮಾಡುವಂತಹ ಪೂಜೆಯನ್ನು ನಾನು ಈಗ ವಿವರವಾಗಿ ಹೇಳುತ್ತೇನೆ. ಮೊದಲನೇದಾಗಿ ರಾಘವೇಂದ್ರ ಸ್ವಾಮಿಗಳು ಹುಟ್ಟಿದ ದಿನ ಅಂದರೆ ಮಾರ್ಚ್ 6ನೇ ತಾರೀಕು ನೀವು ಎಷ್ಟು ಬೇಗ ಎದ್ದೇಳ್ತೀರೋ ಅಷ್ಟು ಬೇಗ ಎದ್ದು ಮನೆಯೆಲ್ಲ ಸ್ವಚ್ಛ ಮಾಡಿ, ತಲೆಗೆ ಸ್ನಾನ ಮಾಡಿ, ನೀವು ಪೂಜೆ ಮಾಡುವಂಥ ಕೋಣೆಯನ್ನು ಅಥವಾ ಹಾಲ್ನಲ್ಲಾದರೂ ಆಗಬಹುದು, ಅದನ್ನು ಸ್ವಚ್ಛಗೊಳಿಸಿ, ರಾಯರ ಫೋಟೋ ಅಥವಾ ವಿಗ್ರಹ ಇದ್ದರೆ ಅದನ್ನು ಸ್ವಚ್ಛಗೊಳಿಸಿ, ರಾಯರ ವಿಗ್ರಹವಿದ್ದರೆ ಅದಕ್ಕೆ ಮೊದಲು ನೀವು ಪಂಚಾಮೃತ ಅಭಿಷೇಕ ಮಾಡಿ, ಅಥವಾ ನಮ್ಮ ಹತ್ರ ರಾಯರ ವಿಗ್ರಹ ಇಲ್ಲ, ಫೋಟೋ ಇದೆ ಅನ್ನೋದಾದರೆ ಅದಕ್ಕೇ ಹೂವಿನ ಅಲಂಕಾರ, ಇಲ್ಲಾಂದರೆ ತುಳಸಿ ಅಲಂಕಾರ, ಇಲ್ಲಾಂದರೆ ಗೆಜ್ಜೆ ವಸ್ತ್ರ ಅಲಂಕಾರವನ್ನು ಮಾಡಿ. ಆದಷ್ಟು ನೀವು ತುಪ್ಪದ ದೀಪವನ್ನು ಹಚ್ಚೋಕ್ಕೆ ಟ್ರೈ ಮಾಡಿ. ತುಪ್ಪದ ದೀಪ ಹಚ್ಚಿ ಪೂಜೆ ಮಾಡಿ. ನಂತರ ನಾವೇನು ಮಾಡಬೇಕಂದ್ರೆ ಮುಖ್ಯವಾಗಿ ಸ್ನೇಹಿತರೆ, ರಾಘವೇಂದ್ರ ಸ್ವಾಮಿಗಳ ಅಕ್ಷರ ಮಾಲಿಕ ಅಂತ ಒಂದು ಸ್ತೋತ್ರ ಬರುತ್ತೆ, ನಿಮಗೆಲ್ಲ ಗೊತ್ತೇ ಇರುತ್ತೆ. ಆ ಸ್ತೋತ್ರವನ್ನು ನಿಮ್ಗೆ ಗೊತ್ತಿಲ್ಲ ಅಂದರೆ ಯೂಟ್ಯೂಬಲ್ಲಿ ಹುಡುಕಿ ಸಿಗುತ್ತೆ. ಆ ಸ್ತೋತ್ರವನ್ನು ಪ್ಲೇ ಮಾಡಿಕೊಂಡು ಪೂಜೆ ಮಾಡಿ, ಇಲ್ಲ ಅದನ್ನೇ ಪಠನೆ ಮಾಡಿಕೊಂಡು ಪೂಜೆ ಮಾಡಿ, ಎಲ್ಲ ಒಳ್ಳೆಯದಾಗುತ್ತೆ. ಮುಖ್ಯವಾಗಿ ಅವತ್ತಿನ ದಿನ ಆ ಸ್ತೋತ್ರವನ್ನು ಕೇಳಿ ಸ್ನೇಹಿತರೆ, ತುಂಬಾ ಒಳ್ಳೆಯದು. ಈ ಅಕ್ಷರ ಮಾಲಿಕ ಸ್ತೋತ್ರವನ್ನು ನೀವು ಪ್ರತಿನಿತ್ಯ ಕೇಳುವುದರಿಂದ ನಿಮ್ಮ ಎಲ್ಲ ಕಷ್ಟಗಳು ದೂರವಾಗುತ್ತದೆ. ಮತ್ತು ನೀವು ಅಕ್ಷರ ಮಾಲಿಕ ಸ್ತೋತ್ರವನ್ನು ಪ್ರತಿದಿನ ಪಠಿಸುವುದರಿಂದ ನಿಮ್ಮ ಎಲ್ಲ ಇಷ್ಟಾರ್ಥಗಳು ನೆರವೇರುತ್ತದೆ. ಮತ್ತು ಮುಖ್ಯವಾಗಿ ಮಾರ್ಚ್ 6ನೇ ತಾರೀಕು ನೀವು ಮಾಡಬೇಕಾದ ಇನ್ನೊಂದು ಕೆಲಸ ಅಂದರೆ, ರಾಯರ ಹುಟ್ಟಿದ ದಿನ ಅಂದರೆ ಮಾರ್ಚ್ 6ನೇ ತಾರೀಕು ನೀವು ಇನ್ನೂ ಒಂದು ಕೆಲಸ ಮಾಡಲೇಬೇಕು. ಅದೇನಪ್ಪ ಅಂದರೆ ಅನ್ನದಾನ. ನಿಮ್ಮ ಮನೆಯಲ್ಲಿ ಹಬ್ಬದ ಅಡುಗೆ ಮಾಡಿ, ನಿಮ್ಮ ಕೈಯಲ್ಲಿ ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ, ಒಬ್ರಿಗಾಗಿರ್ಬೋದು, ಇಲ್ಲ 10 ಜನಕ್ಕೆ, ಇಲ್ಲ 100 ಜನಕ್ಕೆ, ನಿಮ್ಮ ಕೈಲಾದಷ್ಟು ಅನ್ನದಾನ ಮಾಡಿ. ಅನ್ನದಾನ ಮಾಡೋದರಿಂದ rayaru ಸಂತೃಪ್ತರಾಗುತ್ತಾರೆ.
ರಾಯರ ಹುಟ್ಟಿದ ದಿನ ಅಂದರೆ ಮಾರ್ಚ್ 6ನೇ ತಾರೀಕು ಅಕ್ಷರ ಮಲ್ಲಿಕಾ ಸ್ತೋತ್ರವನ್ನು ಪಠಿಸಿ ಮತ್ತು ಅನ್ನದಾನ ಮಾಡಿ. ನಾವೆಲ್ಲ ಎಲ್ಲರಿಗೂ ರಾಯರ ಅನುಗ್ರಹ ಸಿಗಲಿ. ಇಷ್ಟು ಮಾಹಿತಿಯನ್ನು ಕೊಟ್ಟು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಪ್ಲೀಸ್. ಎಲ್ಲರಿಗೂ rayaru ಒಳ್ಳೇದು ಮಾಡಲಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.